Good morning. ಇವತ್ತು ಇಂಟರ್ನ್ಯಾಷನಲ್ ಎಮರ್ಜೆನ್ಸಿ ಮೆಡಿಸಿನ್ ಡೇ ಪ್ರಯುಕ್ತ ನಮ್ಮ ಪ್ರೆಸ್ ಆ್ಯಂಡ್ ಮೀಡಿಯಾ ಸಿಬ್ಬಂದಿಗೆ ಫಸ್ಟ್ ಏಡು, ಆಮೇಲೆ basic life support CPR in emergency ಹೆಂಗೆ ಕೊಡಬೇಕು ಅಂತ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ ಇಲ್ಲಿ ಪ್ರೆಸ್ ಕ್ಲಬ್ ಕೋಲಾರಲ್ಲಿ. ಸೊ ನಮ್ಮ ಎಲ್ಲ ಮೀಡಿಯಾ ಸಿಬ್ಬಂದಿ ಪರ್ಸ್ನಲ್ಸ್ಗೆ ಫಸ್ಟ್ ಏಡ್, ಒಂದು ಸ್ನೇಕ್ ಬೈಟ್ ಆದರೆ ಏನು, ಸ್ಟ್ರೋಕ್ ಆದರೆ ಏನು, ಫಿಟ್ಸ್ ಬಂದರೆ ಏನು ಮಾಡಬೇಕು, ಹಾರ್ಟ್ ಅಟ್ಯಾಕ್ ಬಂದರೆ ಏನು ಮಾಡಬೇಕು, ಒಂದು ಫ್ರ್ಯಾಕ್ಚರ್ ಆದರೆ ಏನು ಮಾಡಬೇಕು, ಇದ್ರ ಬಗ್ಗೆ ಎಲ್ಲರಿಗೂ ಒಂದು ಫಸ್ಟ್ ಏಡ್ ಮಾಡಿ, ಅದಾದಮೇಲೆ ಒಂದು ಪೇಷಂಟ್ ಅನ್ರೆಸ್ಪಾನ್ಸಿವ್ ಅಂದರೆ ಪ್ರಜ್ಞೆ ಇಲ್ದಿರ, ಪಲ್ಸ್ ಇಲ್ದಿರ ಬಿದ್ದೋದ್ರೆ CPR ಹೆಂಗೆ ಕೊಡಬೇಕು ಅಂತ ನಾವು ಕೋಲಾರ ಜಾಲಪ್ಪ Hospital Department of Emergency Medicine ಕಡೆಯಿಂದ ಪ್ರೆಸ್ ಆ್ಯಂಡ್ ಮೀಡಿಯಾ ಸಿಬ್ಬಂದಿ ವರ್ಗದವ್ರು ಎಲ್ಲರಿಗೂ, in the support of media, we have done a first aid workshop today. ಎಲ್ಲರಿಗೂ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಹೇಳ್ಕೊಟ್ಟಿದ್ದೀವಿ. ಇದ್ರ ಮುಖಾಂತರ ಪೇಷಂಟ್ಸ್ ಯಾರೇ ಆದರೂ ಬಂದರು, ಸೈಟ್ ಆಫ್ ಆಕ್ಸಿಡೆಂಟಿಂದ ಹಾಸ್ಪಿಟ್ಲ್ ಬರೋವರೆಗೂ ಏನೇನೆಲ್ಲ ಫಸ್ಟ್ ಏಡ್ ಮಾಡ್ಬೋದು, CPR ಹೇಗೆ ಕೊಡ್ಬೋದು, ಎಲ್ಲಿ ಕೊಡಬೇಕು, ಯಾವ ಕಂಡೀಷನಲ್ಲಿ ಶಾಕ್ ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ಒಂದು ಬ್ರೀಫಾಗಿ ವರ್ಕ್ಶಾಪ್ ಮಾಡಿ ಎಲ್ಲರಿಗೂ ಹೇಳ್ಕೊಟ್ಟಿದ್ದೀವಿ. ಮೇಯ್ನಾಗಿ ಒಂದು ಪೇಷಂಟು ಫಿಟ್ಸ್ ಬಂದು ಏನಾದರೂ ಬಿದ್ದೋದ್ರೆ ಅವ್ರಿಗೆ ಏನು ಮಾಡಬೇಕು, ಟೈಮ್ ನೋಡ್ಕೊಳ್ಳೋದಾಗಲಿ, ಯಾವ ಟೈಪ್ ಫಿಟ್ಸ್ ಆಗಲಿ, ಅದನ್ನು ಡಾಕ್ಟ್ರಿಗೆ ಹೆಂಗೆ ಹೇಳಬೇಕು. ನೆಕ್ಸ್ಟು ಒಂದು ಹಾವು ಕಚ್ಚಿದ ಪೇಷಂಟ್ ಬಂದರೆ ಆ ಪೇಷಂಟ್ಗೆ ಏನೇನೆಲ್ಲ ಮಾಡಬೇಕು, ಆ ಪೇಷಂಟ್ಗೆ ಆ ರಿಅಶ್ಯೂರೆನ್ಸ್ ಹೆಂಗೆ ಕೊಡಬೇಕು, ಅದಾದಮೇಲೆ ರೈಟ್ ಅಂತ ರಿಅಶ್ಯೂರೆನ್ಸು, ಇಮ್ಮೊಬಿಲೈಸೇಷನ್ ಆಗಲಿ, ಆಮೇಲೆ get to the hospital, injection ಕೊಡೋದಾಗಲಿ ಏನು ಮಾಡಬೇಕು, ನಾಯಿ ಕಚ್ಚಿದ್ರೆ, ಬೆಕ್ಕು ಕಚ್ಚಿದ್ರೆ ಏನು ಮಾಡಬೇಕು, ಇದ್ರ ಬಗ್ಗೆ ಫಸ್ಟ್ ಏಡ್ ಅವೇರ್ನೆಸ್ ಕೊಟ್ಟಿದ್ದೀವಿ. ಒಂದು ಪೇಷಂಟ್ ಫ್ರ್ಯಾಕ್ಚರ್ ಆದರೆ ಇಮಿಡಿಯೇಟ್ಲಿ ಪೇಷಂಟ್ ಅಲ್ಲಿ ಹೋಗೋವರೆಗೂ ಪೇಷಂಟ್ನ ಏನು ಮಾಡಬೇಕು, ಐಸ್ ಕಂಪ್ರೆಷನ್ ಕೊಡೋದು, ರೆಸ್ಟ್ ಕೊಡೋದು, ಲಿಂಬ್ ಎಲಿವೇಷನ್ ಮಾಡೋದು, ಇದನ್ನೆಲ್ಲ ಫಸ್ಟ್ ಏಡ್ ಅಂತ ಹೇಳ್ಕೊಟ್ಟಿದ್ದೀವಿ. ಇವತ್ತು ಈ ಪ್ರೋಗ್ರಾಮ್ ಮೇಯ್ನಾಗಿ ಪ್ರೆಸ್ ಆ್ಯಂಡ್ ಮೀಡಿಯಾ ಪೀಪಲಲ್ಲಿರೋ ಎಲ್ಲ ಪ್ರೆಸ್ ಕ್ಲಬ್ ಜನ, ಆ ಸಿಬ್ಬಂದಿ ವರ್ಗದವರು, ಫ್ರಮ್ ಪ್ರೆಸಿಡೆಂಟಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳು, ಬೇರೆ ಮೀಡಿಯಾ ಪಬ್ಲಿಕ್ ಎಲ್ಲರೂ ಬಂದು ಪಾಲ್ಗೊಂಡಿದ್ದರು ಆ್ಯಂಡ್ ಎಲ್ಲರಿಗೂ ಹ್ಯಾಂಡ್ಸ್ ಆನು ಪ್ರಾಕ್ಟೀಸ್ ಮಾಡಿದ್ದಾರೆ. ಇನ್ನು ನಾವು ಡಿಪಾರ್ಟ್ಮೆಂಟ್ ಆಫ್ ಎಮರ್ಜೆನ್ಸಿ ಮೆಡಿಸಿನ್ ಕಡೆಯಿಂದ ಬಂದಿದ್ದು. ನಾನು ಡಾಕ್ಟರ್ ರಾಜೇಶು, ಎಮರ್ಜೆನ್ಸಿ, ಡಾಕ್ಟರ್ ಕೃಷ್ಣಮೂರ್ತಿ ಅವರು ಕನ್ಸಲ್ಟೆಂಟ್ ಎಮರ್ಜೆನ್ಸಿ ಫಿಸಿಷಿಯನ್, ಡಾಕ್ಟರ್ ಚಂದ್ರಕೀರ್ತಿ ಅಂತ ನಮ್ಮ ಮುಳಬಾಗ್ಲವರು, ಅವರು ಕನ್ಸಲ್ಟೆಂಟ್ ಎಮರ್ಜೆನ್ಸಿ ಫಿಸಿಷಿಯನು, ಡಾಕ್ಟರ್ ಈಶ್ವರ್ ಅಂತ ಅವರು ಕನ್ಸಲ್ಟೆಂಟ್ ಆರ್ಥೋಪೆಡಿಷನು, ಬಟ್ ಎಮರ್ಜೆನ್ಸಿಲಿ ಈಗ ನಮ್ಮಲ್ಲಿ ನಮ್ಮ ಟೀಮಲ್ಲಿ ಎಮರ್ಜೆನ್ಸಿಲಿ ಕೆಲಸ ಮಾಡ್ತಿದ್ದಾರೆ. ಡಾಕ್ಟರ್ ನಿಖಿಲ್ ರೆಡ್ಡಿ, ಆಮೇಲೆ ಡಾಕ್ಟರ್ ಹರೀಶ್ ಅಂತ ನಮ್ಮ ಸ್ಕಿಲ್ ಲ್ಯಾಬ್ ಕಡೆಯಿಂದ ಈ ಮ್ಯಾನಿಕ್ವಿನ್ಸ್ ಇನ್ಚಾರ್ಜ್ ಎಲ್ಲ ಬಂದಿದ್ದರು.